ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಅದರ ಅಂಗವಾಗಿ ಮೊದಲಿಗೆ ಶ್ರೀ ಪಂಚಮುಖಿ ಮಹಾಗಣಪತಿ ದೇವಸ್ಥಾನದಲ್ಲಿ ನಮಸ್ಕಾರ ಹಾಕಿದೆವು. ಹಲವರ ಕಾವಡಿ ಹೊತ್ತಿರೋರು ಬಂದಿದ್ದಾರೆ. ನಾನು ಗೌರಿ ಇಬ್ಬರು ಮನ್ಕೊಂಡು ಅವರು ದಾಟಿದ್ರು. ಸೊ ಆಗಸ್ಟ್ 15, 16, 17 ಆಡಿ ಕೃತಿಕೋತ್ಸವ ನಡೆಯುತ್ತಿದೆ ಹರೋಹರ ಶ್ರೀ ಕುಮಾರಸ್ವಾಮಿ ದೇವಸ್ಥಾನದಲ್ಲಿ. ಮೊದಲನೇ ದಿನವಾದ ಆಗಸ್ಟ್ 15 ಬೆಳಗ್ಗೆ ಸ್ವಾಮಿಗೆ ವಿಶೇಷ ಅಭಿಷೇಕ, ಸಂಜೆ 6 ಗಂಟೆಗೆ ಆಡಿ ಕೃತಿಕೋತ್ಸವ ಜಾತ್ರಾ ಪ್ರಾರಂಭ, 7 ಗಂಟೆಗೆ ಆಡಿ ಭರಣಿ ರಥೋತ್ಸವ ಕಾರ್ಯಕ್ರಮ ನಡೆಯಿತು. ಹಾಗೂ ರಾತ್ರಿ 8:30ಕ್ಕೆ ಶ್ರೀ ವೇಲ್ ಪ್ರತಿಷ್ಠಾಪನೆ ಕೂಡ ಕಾರ್ಯಕ್ರಮ. ಇವೆಲ್ಲವನ್ನು ತೋರಿಸ್ತೇವೆ. ಲೀವಲ್ಲೂ ಕೂಡ ಆಡಿ ಭರಣಿ ರಥೋತ್ಸವದ ಹಾಕಿದ್ದೇವೆ, ಅದು ಕೂಡ ನೋಡಿ. ಈಗ ದೇವಸ್ಥಾನಕ್ಕೆ ಹೋಗೋಣ. ಇವತ್ತು ಮೊದಲನೇ ದಿನ. ದೇವಸ್ಥಾನ ಸುತ್ತ ಬಣ್ಣ ಬಣ್ಣದ ವಿದ್ಯುತ್ ಲೈಟ್ಗಳಿಂದ ಕಂಗೊಳಿಸುತ್ತಿದೆ. ಬನ್ನಿ, ಒಳಗಡೆ ವೇಲ್ ಇಕ್ಕಿ ಅದರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯುತ್ತಿದೆ. ಪುರೋಹಿತರು ಮಂತ್ರ ಹೇಳಿ ಹೋಮ ಶುರು ಮಾಡ್ತಾರೆ. ನೋಡಿ, ವೇಲು ಹಾಗೂ ಕಳಸವನ್ನು ಇಟ್ಟಿದ್ದಾರೆ. ವೇಲಿಗೆ ಅಭಿಷೇಕ ನಡೆಯುತ್ತದೆ. ನವಲೋಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಿಯಲ್ಲಿ ಹೋಮ ಆದ ನಂತರ ಈ ಎಲ್ಲ ವಿಡಿಯೋನ ತೋರಿಸ್ತೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ 16, 17 ಕೂಡ ಇದೆ. 16ನೇ ತಾರೀಕು ಹರೋಹರ ಕಾವಡಿ ಎಲ್ಲ ಹೊತ್ಕೊಂಡ್ಬರ್ತಾರೆ. 17 ಭಾನುವಾರ ಬೆಳಗ್ಗೆ ಸ್ವಾಮಿಗೆ ಕಲ್ಯಾಣೋತ್ಸವ ಹಾಗೂ ರಾತ್ರಿ 7 ಗಂಟೆಗೆ ಬೆಳ್ಳಿ ರಥೋತ್ಸವ ಕಾರ್ಯಕ್ರಮ ಕೂಡ ಇದೆ. ತಪ್ಪದೆ ತಾವೆಲ್ಲರೂ ಬನ್ನಿ ಅಂತ ಕೇಳ್ಕೊತಿದ್ದೀನಿ. ನೋಡಿ, ದೇವಸ್ಥಾನದೊಳಗೆ ಬಣ್ಣ ಬಣ್ಣದ ಹೂಗಳಿಂದ ಕಂಗೊಳಿಸುತ್ತಿದೆ, ಶೃಂಗಾರಗೊಂಡಿದೆ. ನೋಡೋಕ್ಕೆ ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೋಡಿ, ಗರುಡ ಗಂಬಕ್ಕೂ ಕೂಡ ರೋಜಾ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ಗೌರಿ ಎಲ್ಲ ನೋಡ್ತಾವ್ರೆ, ನೋಡಿ ಹೇಗೆಲ್ಲ ಡೆಕೋರೇಷನ್ ಮಾಡವ್ರೆ ಅಂತ. ಸೊ ನೋಡಿ, ಫೋಟೋ ಕೂಡ ಇಸ್ಕೊಂಡ್ರು. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಒಳಗಡೆ ಅಲ್ಲಿ ಪ್ರಸಾದ ಕೊಡೋ ಕೌಂಟ್ರು ಕೂಡ ಇಕ್ಕಿದ್ದಾರೆ. ನೋಡಿ, ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ರೋಜಾ ಹೂಗಳಿಂದ. ಮೃತ್ಯುಂಜಯ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ಓಂ ಶರವಣ ಭವಾಯ ನಮಃ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂತ ತ್ರಿಯಾದಂ ತ್ರಿಜನ್ಮ ಪಾಪ ಸಮಾರಂ ಏಕಬಿಲ್ವಂ ಶಿವಾರ್ಪಣಂ.
ಈಗ ಸ್ವಾಮಿಗೆ ಆರತಿ ಆಗ್ತಿದೆ, ಅಲ್ಲಿಂದನೇ ಆರತಿ ತಗೊಳ್ಳಿ. ಸೊ ಭಾನುವಾರ, ಶನಿವಾರ ಭಾನುವಾರ ತಪ್ಪದೆ ಬನ್ನಿ, ಆ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ತುಂಬಾ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಮಧ್ಯರಾತ್ರಿ 1 ಗಂಟೆ ಅಂದರೆ 16ನೇ ತಾರೀಕು ಸ್ವಾಮಿಗೆ ಪಳನಿ ಅಭಿಷೇಕ ಕೂಡ ನಡೆಯುತ್ತದೆ. ಬೆಳಗಿನ ಜಾವ 5 ಗಂಟೆಯಿಂದ ಎಲ್ಲರಿಗೂ ಸಾರ್ವಜನಿಕರಿಗೆ ದರ್ಶನ ಕೂಡ ಇರುತ್ತೆ. ಶ್ರೀ ಮಹಾಗಣಪತಿ ಕಾಲಭೈರೇಶ್ವರ ಸ್ವಾಮಿ ನೋಡಿ, ಅಲಂಕಾರಕ್ಕೆ ಹೂಗಳೆಲ್ಲ ರೆಡಿಯಾಗಿದೆ. ಸೊ ರಾತ್ರಿ 1 ಗಂಟೆಗೆ ಅಭಿಷೇಕ ಸ್ವಾಮಿಗೆ. ಸೊ ಮನೆ ಅಲ್ಲಿ ಹತ್ತಿರ ಇರೋರೆಲ್ಲ ಬಂದು ಸ್ವಾಮಿಯ ದರ್ಶನ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ ಅಲ್ಲ. ಶನಿವಾರ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಸುಬ್ರಹ್ಮಣ್ಯ ಸ್ವಾಮಿಗೆ. ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿರುತ್ತದೆ. ತಾಯಿ ಪಾರ್ವತಮ್ಮನವರು ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಬಣ್ಣ ಬಣ್ಣಗಳ ಹೂಗಳಿಂದ ಕಂಗೊಳಿಸುತ್ತಾ ಇದೆ. ಇಲ್ಲಿ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ. 3 ದಿನ ಕೂಡ ಇಲ್ಲೇ ಪ್ರಸಾದ ಕೊಡ್ತಾರೆ. 2 ದಿನ, 3ನೇ ದಿನ ಮಧ್ಯಾಹ್ನ ಕೂಡ ಪ್ರಸಾದ ಇರುತ್ತೆ. ನೋಡಿ ಹೂ ತಾವ ಗೌರಿ ಎಷ್ಟು ಚೆನ್ನಾಗಿ ಫೋಟೋ ತೆಗೆಸ್ಕೊತಾರೆ. ಸೊ ನಾನು ಕೂಡ ತೆಗೆಸ್ಕೊಂಡೆ ಫೋಟೋ ಹಾಗೂ ವಿಡಿಯೋ. ನಾವಿಬ್ಬರು ಮೊದಲು ಬಂದಿದ್ವಿ, ಆಮೇಲೆ ಗಣೇಶ, ರಾಮಕೃಷ್ಣ, ಮಾರ್ಕಂಡ ಇವರೆಲ್ಲ ಆಮೇಲೆ ಜಾಯ್ನ್ ಆದರು. ನೋಡಿ ಹೋಮ ನಡೀತಿದೆ. ನೋಡಿ ಈಗ ಹೋಮ ಕಾರ್ಯಕ್ರಮ ಹಾಗೂ ವೇಲ್ ಪ್ರಾಣ ಪ್ರತಿಷ್ಠಾಪನೆ, ವೇಲ್ಗೆ ಅಭಿಷೇಕ ಎಲ್ಲ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡಿ ಪೂರ್ತಿಯಾಗಿ ವೀಕ್ಷಿಸಿ.
ವೇಲಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಅಭಿಷೇಕ ಕೂಡ ನವಲೋಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಸನ್ನಿಧಿಯಲ್ಲಿ. ನೋಡಿದ ವೀಕ್ಷಿಸಿದ್ರಲ್ಲ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರು, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಹತ್ತಿರದಿಂದ ಮೃತ್ಯುಂಜಯ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ಇಷ್ಟವರೆಗೂ ನಮ್ಮ ಚಾನಲ್ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು.